ಅವ್ರ ದುಡ್ಡು 1000 ಇರ್ತದ್ರಿ.
ಏ ಇಲ್ಲ ಲೇ, ಪರ್ಸು ಕಣೋ.
ಅದೇ ದುಡ್ಡಲ್ಲಿ ಬೈಕ್ ತಗೊಂಡಿರೋದು.
ಅಣ್ಣ ಸರ್, ಕದ್ದಿರ್ರೆ ಕರೆ ಅಂತ ಹೇಳ್ಬಿಟ್ಟವ್ರಿ. ದಯವಿಟ್ಟು ನನ್ನ ಕಾಲಿಗೆ ಬೀಳ್ತೀನಿ, ನಾನು ಬೀಳ್ತೀನಿ.
ಇಲ್ಲ ಸರ್, ಸುಳ್ಳು ಹೇಳ್ತೀನಿ, ನಾನು ನಿಮ್ಮ ಕಾಲು ಬೀಳ್ತೀನಿ,
ನನ್ನ ಕುಟುಂಬ ಬೀದಿಗೆ ಬರ್ತಾ ಇತ್ತು ನೋಡಿ. ಬ್ಯಾಗ್ ಅಷ್ಟಿಲ್ಲದೆ ಬಂದು ಬ್ಯಾಗ್ ಮಾಡೋಕ್ಕಾಯ್ತಾ ಸರ್ ಅವನು? ಸರಿ ಸರ, ಆರಾಮ ಸರ. ನೋಡಿದ್ದೀರಲ್ಲ, ಅಪಾರ್ಟ್ಮೆಂಟ್ ಕಟ್ತಲ್ವ ಅಲ್ಲಿ, ಅಪಾರ್ಟ್ಮೆಂಟ್ ಕಟ್ತಾ ಇದೀವಲ್ಲ ಆರ್ ಆರ್ ನಗರದಲ್ಲಿ. ಪಾಟೀಲ್ ಮ್ಯಾನೇಜರ್ ರೀ ನಾನು.
ಫ್ಲ್ಯಾಶ್ ಹಾಕ್ತೀನಿ, ಅದಕ್ಕೆ ನೋಡಿರ್ತೀನಿ, ಫ್ಲ್ಯಾಶ್ ಹಾಕ್ತೀನಿ.
ಏ ಚಾ ಕುಡ್ತೀರಲ್ರಿ?
ಇಲ್ಲ ಇಲ್ಲ ಇಲ್ಲ, ಕುಡಿಯಲ್ಲ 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 ಸರ್, ಕುಡಿಯಲ್ಲ.
ಎರಡು ಚಾ ಕೊಡ್ರಿ. ಏ ಕುಡ್ರಿ ಸರ್, ಏ ಕುಡ್ರಿ ಸರ. ಎದಕ್ಕೆ ನಿಮ್ಮ ಹತ್ರ ಮಾತಾಡಕ್ಕೆ ಬಂದೇನಂದ್ರೆ, ನಮ್ದು ಅಪಾರ್ಟ್ಮೆಂಟ್ ಕಟ್ಸ್ತಾ ಇದೀವಲ್ರಿ, ಅಲ್ಲಿ ಎಲ್ಲ ನೋಡ್ಕೊಳ್ಳೋದು ನಾವೇ. ನಮ್ಮ ಮಿನಿಸ್ಟ್ರು ಪಾಟೀಲ್ ಇದಾರಲ್ಲ, ಅವ್ರದ್ದೇ ಅಪಾರ್ಟ್ಮೆಂಟ್ ಕಟ್ತಾವ, ಅಳಿಯನೇ ಮಾಡಿಸ್ತಾ ಇರೋದು. ಅಲ್ಲಿ ನಮ್ಮ ಸೆಕ್ಯೂರಿಟಿಗ ಬಾತ್ರೂಮ್ ಕಟ್ಲಿಕ್ಕೆ ಮರಳು ತಂದು ಹಾಕ್ಸಿರಿ ಮೋರಿಲಿ. ಏ ಒಂದು ಲೋಡ್ ಮರಳು ಓಡಿಸಿದ್ರಿ ಮೋರಿ ಕೆಳಗಡೆ. ನಮ್ಮ ಸೆಕ್ಯೂರಿಟಿ ಮೇಲೆ ಡೌಟು, ಏನೋ ಅವ ಏನಾರ ಕದ್ದಿ ಕದ್ದಿ ಮರಕತನ ಏನೋ ಅಂತ. ನೋಡಿದ್ರೆ ಮೋರಿ ಕೆಳಗಡೆ ಹಾಕಿದ ಮರಳಲ್ಲಿ ಇಲ್ವೇ ಅರ್ಧ ಇಲ್ವೇ ಇಲ್ಲ ಮರಳು. ಮರಳು ರೇಟ್ ಕೇಳ್ಬೇಕ್ರಿ ಇವಾಗ ಎಲ್ಲಿಗೆ ಹೋಗೈತೆ ಅಂತ. ನಾನು ಅದಕ್ಕೆ ಎಲ್ಲ ಮರಳೇನಾಯ್ತು ಅಂದ್ರೆ ಕದಿ ಯಾರೋ ಕತ್ಕೊಂಡು ಹೋಗ್ತಾರೆ ಸರ ನೋಡಿದ್ದೀನಿ, ಇವಾಗ ಕರ್ಕೊಂಡು ಹೆಂಗ್ ಹೋಯ್ತಾ ನಿಮ್ಮನ್ನು ತೋರಿಸ್ತಾನೆ, ಇವರೇ ಕದ್ದಿಯೋದು ಮರಳು ಬದ್ನಿ ಅಂತ. ನಾನು ಎರಡು ಬಿಟ್ಟೆ, ಅವರಲ್ಲ ಅಂತ ತಿರ್ಗಾ ನಿಮ್ಮನ್ನೇ ತೋರಿಸ್ತಾನೆ. ಬರೀ ಕರೆಕ್ಟಾಗಿ ನೋಡು, ಅಲ್ಲಿ ಅಲ್ಲಿ ತೋರಿಸ್ತಾನೆ ಬಿಡ.
ಅಲ್ಲಿ ನೋಡ್ದೆ ಅಣ್ಣ ನಾನು, ಇವರೇ ಅಣ್ಣ ಇದ್ದಿದ್ದಲ್ಲಿ.
ಕರೆಕ್ಟಾಗಿ ತೋರಿಸು, ಕರೆಕ್ಟಾಗಿ ನೋಡು.
ಅಣ್ಣ ಇವರೇ ಅಣ್ಣ.
ಏಯ್ ಯಾರು?
ಕೇಳಿ ಸರ್, ನನಗೆ ಎಷ್ಟು ಮನ್ಸು ನೋವಾಗಿ ಗೊತ್ತು ಸರ್, ನನ್ನ ಪಾಟೀಲ್ ನನಗೆ ಬೈತಾರೆ ಸರ.
ಅಣ್ಣ ಟ್ಯಾಕ್ಟ್ರಿ ಬಂದು ತುಂಬ್ಕೊಂಡು ಹೋದಲ್ಲ ಅಣ್ಣ.
ಏಯ್ ಹೋಗ, ಯೋ ಸುಮ್ಮನೆ ತಲೆ ತಿನ್ಬೇಡ. ಯೋ
ಅಲ್ಲ ಸರ್, ನನಗೆ ಎಷ್ಟು ನೋವಾಗಿರ್ಬೇಕು ಹೇಳ್ರಿ. 3 ಜನ ತೋರ್ಸನ್ರಿ,
ಅಲ್ಲಿ ಲ್ಯಾಂಡ್ ಹೇಳಿ ಮಾರ್ತಾರ ಅಣ್ಣ. ಅಣ್ಣ ಹುಚ್ಚಲ್ಲ ಅಣ್ಣ, ನೀನು ಎತ್ಕೊಂಡು ಹೋಗಿ ನಾನು
ನಿನಗೆ ಉಜ್ಗಿ ಸಿಡೋಯ್ತಾನೋ? ನಾನು ಎಲ್ಲೋ ಕೆಲಸ ಮಾಡ್ಕೊಂಡ್ ಬರ್ತೇನೆ, ನೀನು ಯಾರೋ ನೀನು?
ಕರೆಕ್ಟಾಗಿ ಸುಳ್ಳು ಹೇಳ್ಬೇಡ ನೀನು.
ಬಾರ ಇಲ್ಲಿ, ಹೋಗ್ಲಿ ಬಾರ ಇಲ್ಲಿ, ಹತ್ರ ಬಾರ ಇಲ್ಲಿ.
ಬೆಳ್ ತೋರ್ಸ್ ಮಾತಾಡಕತ್ತಾರ ನೋಡಿ ಸರ.
ಹೇಳಣ್ಣ ಪರವಾಗಿಲ್ಲ ಇಲ್ಲೇ ಅಣ್ಣ.
ನಾನು ಹಿಂಗೆ ಹೇಳೋದು, ನಾನು ಹಿಂಗೆ ನಿನ್ಗೆ ಯಾರು ನೋಡಿದ್ದೆ ನನ್ನೆಲ್ಲರೂ?
ನೀನು ಟ್ಯಾಕ್ಟ್ರಿ ತಂದು
ನೀನು ನೋಡಿದ್ದೆ ನನ್ನೆಲ್ಲರೂ?
ಹಾಂ ಬಿಲ್ಡಿಂಗ್ ಹತ್ರ ಬಂದು ಕತ್ಕೊಂಡು ಹೋದಲ್ಲಣ್ಣ.
ನಾನು ನೋಡಿದ್ದೆ ಎಲ್ಲರೂ ನೀನು?
ಅಯ್ಯೋ
ನನ್ನ ಮಗನ
ಪಾಪ ಧರ್ಮಸ್ಥಳ ಹೋಟೆಲ್ ಓಡೋದ ತೋರ್ಸಕತ್ತಾನ್ರಿ ಇವರು ಅಂತ.
ಅಣ್ಣ, ಮಾಮೂಲಿ 3,000 ಮಾತಾಡ್ಕೊಂಡಿದ್ದಾರೆ
ಸರ್, ಇವು ಸುಳ್ಳು ಹೇಳ್ತಾವನ್ ಸರ್.
ಸರ ನನಗೆ ಗೊತ್ತಾಗ್ತದೆ ಅವ್ನ ಬಾಯಿಲಿ ಅವ್ನು ಇವರೇನಾ ನೋಡೋಣ, ಇವರೆಲ್ಲ ಅವ್ರು ಇವರೆಲ್ಲ ಅನ್ನ ಕರ್ಕೊಂಡು ಬಂದಿದ್ದು.
ಅವರು. ಅವ್ರೇನ ಪಕ್ಕ
ಏಯ್ ಹೋಗ, ಅಯ್ಯೋ
ಜೋಬ ದುಡ್ಡು ತಗ್ಸ್ಬೇಕಾದ್ರೆ ದುಡ್ಡು ಇದಾವೆ. ಮಳ್ಮಾರಿ ದುಡ್ಡು,
ಏಯ್
ಬಾರ ಬಾರ, ನೋಡ ಬಾರ ನೋಡ ಬಾರ.
ಮಳ್ಮಾರಿ ದುಡ್ಡು ಐತೆ ನೋಡಲ್ಲಿ,
ಈಗ ಅಡ್ಡಿ ಎಲ್ಲ ಮುರಿದಾಗ್ತಾನೆ ಹೇಳ್ತಾನೆ.
ನೋಡಲ್ಲಿ ಉಂಡೆ ಉಂಡೆ ನೋಡಲ್ಲಿ.
ಏ ಅವ್ರ ದುಡ್ಡು 1000 ಇರ್ತದ್ರಿ.
ಏ ಇಲ್ಲ ಲೇ, ಪರ್ಸು ಕಣೋ, ಸುಮ್ಮನೆ ರೇಗಿಸ್ಬೇಡ, ಹೋಗ ಅಯ್ಯೋ.
ಹೌ ಏನ್ ಸುಮ್ಮನೆ ಇರೋ ಮಾಡೋದೆಲ್ಲ ಮಾಡ್ಬಿಟ್ಟು ಸುಮ್ಮನೆ ಇರ್ಬೇಕಂತೆ.
ಏ ಎಲ್ಲ ನೋಡಿದ್ದಾನೆ ನೀನು?
ಟ್ಯಾಕ್ಟ್ರಿ ತಗೊಂಡು ಎತ್ಕೊಂಡು ಹೋದಾರಣ್ಣ ನೀನು. ಮಣ್ಣು ಮಣ್ಣು ಬಿಡಲ್ಲ ಅಂತೀರಲ್ಲ ನೀವು, ಕಬ್ಬಣ ಹೋಗ್ಲಿ ಮಣ್ಣು ಬಿಡಲ್ಲ ಅಂತೀರ.
ನಂಗೆ ಟೀ ಕುಡಿಯೋಕೆ ಮನ್ಸಿಲ್ದಂಗೆ ಆಯ್ತು. ತಗೊಳಪ್ಪ. 3 ಜನ ಮಕ್ಕಳು ಸರ್ ನನಗೆ. ಈ ಥರ ಕೆಲಸ ಮಾಡ್ಬಿಟ್ಟು ನನ್ನ ತೆಗ್ದಾಕ್ರೆ ನಾನು ಎಲ್ಲೋಗ್ಲಿ ಏನಂತ ಹೇಳ್ರಿ
ಸರ್? ಯಾವ ಅಪಾರ್ಟ್ಮೆಂಟು ಸರ್? ನನ್ನ ಅಪಾರ್ಟ್ಮೆಂಟ್
ಸರ್. ನಮ್ದು ಅಪಾರ್ಟ್ಮೆಂಟ್ ಐತಿ, ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಪಾಟೀಲ್ ಅಪಾರ್ಟ್ಮೆಂಟ್ ಅಂತ ಕಳ್ಸಾಕತ್ತೀವಲ್ಲ ನಾವಲ್ಲಿ.
ಗೊತ್ತಾದ್ರೆ ಒಳಗಡೆ ಹೋಗ್ಬೇಕಾಯ್ತದಂತ.
ನೋಡಿ ಸರ,
ನೋಡಿದ್ದೆ
ಅಲ್ಲೇ ಹೇಳು, ಪರವಾಗಿಲ್ಲ,
ನಿಂತ್ಕೊಳ್ಳು ಇವಾಗ, ನಿಂತ್ಕೊ ಅಣ್ಣ, ಅಣ್ಣ ಮಾತಾಡಕತ್ತಾರಲ್ಲ
ಅಲ್ಲೇ ಹೇಳು.
ನೀನು ಯಾಕೆ ಕೊಡೋಕ್ಕೆ ಬೈಲಿ ನಿನ್ಗೇನು ಮಾಡೋಣ?
ನೀನ್ ಬೇಡ, ಅಲ್ಲೇ ಹೇಳು ನೀನು. ನೀನ್ ಬೇಡ, ಬಂದ್ರೆ ಹೊಡಿತೀಯ.
ಸರ್. ಅವ್ನು ಏನ್ ಮಾಡಿ ಸರ್ ಅವನು ಕರೆಕ್ಟಾಗಿ ಹೇಳು.
ಅವನ ಮಾತು ನಂಬ್ಕೊಂಡು
ಅವರೇ
ನೋಡಿ ಸರ್ ಕೈ ಹೆಂಗ್ ತೋರಿಸ್ತಾನೆ.
ಲೋ ಇಲ್ಲ ಕಣೋ, ನೀನು ಬಂದೆ ನೋಡೇ ಇಲ್ಲ ಕಣೋ, ಎಲ್ಲೋ ನೋಡಿದ್ದೀನಿ ನಾನು.
ಸುಳ್ಳು ಹೇಳ್ಬೇಡ
ಬಾತ್ರೂಮ್ ಕಟ್ಲಿಕ್ಕೆ ಮರಳು ಕದೀತೀರಾ ಅಂತ ಹೇಳಕತ್ತಾನ ಸರ್ ಅವನು.
ಸಾರ್ ಸುಳ್ಳು ಹೇಳ್ತಾನೆ ಸರ್, ನಿಜ ಸುಳ್ಳು ಹೇಳ್ತಾನೆ ಸರ್.
ನನಗೆ ಗೊತ್ತಾಯ್ತದ ಐತೆ, ಬಟ್ ಅವನಲ್ಲಿ ಓನರ್ಗೆ ಹಂಗೆ ಹೇಳಿದ್ರೆ ಏನ್ ಮಾಡ್ಲಿ?
ಅಣ್ಣ. ಕಳ್ಳರು ಒಪ್ಕೊಂಡ ಅದು ಹೆಂಗಣ ಒಪ್ಕೊಂತಾರೆ?
ನೋಡಿ ಕಳ್ಳರು ಅಂತನ್ರಿ ಸರ, ನಿಮ್ನ ಕಳ್ಳರು ಅಂತನ್ರಿ.
ಬಾ ಇಲ್ಲಿ, ಕಾಸು ಕೇಳಿದೆ ನಿನ್ಗೆ ಬಂದು ನೋಡಿದ್ದೇನೆ ಎಲ್ಲರೂ, ನೋಡಿದ್ಯಾ ನಿನ್ನ ಎಲ್ಲರೂ?
ಕರೆಕ್ಟಾಗಿ ಹೇಳಿ ನೀನು. ನೋ ಅದೇ ಮತ್ತೆ ನನಗೆ ಕೋಪ ಬಂದ್ರೆ ಯಾವಾಗ
ಕೈ ಕೈ
ಬಾಯಿಲಿ ಹತ್ರ ಬಾಯಿಲಿ ನೋಡ್ತೀನಿ ಬಾಯಿಲಿ.
ಅಣ್ಣ ಇದೇ ಬೈಕು.
ಬೈಕಲ್ಲಿ ಮಳ್ಳೆ ಎತ್ಕೊಂಡು ಹೋಗಕ್ತದ?
ನೋ ನನ್ನ ಟ್ಯಾಕ್ಟ್ರಿ ತೊಗೊಂಬಂದಿದ್ದೆ. ಟ್ಯಾಕ್ಟ್ರಿ ಫಸ್ಟ್ ನೋಡ್ಕೊಂಡೋದಾನೆ, ಮಳ್ಳು ಹಾಕಿದ ಜಾಗ ಬಂದು ನೋಡ್ಕೊಂಡು ಹೋದಾನೆ.
ಸರ, ನೀವು ನಗ್ತೀರಾ ಸರ, ನಮ್ಮ ಜೀವನ ಜೊತೆ ಆಟ ಆಡ್ಕೊಂಡು ನಗ್ತೀರಾ. ಕದಿರೆ ಕರೆ ಅಣ್ಣ ಸರ್, ಕದ್ದಿರೆ ಕರೆ ಅಂತ ಹೇಳ್ಬಿಟ್ಟವ್ರಿ.
ಅದೇ ದುಡ್ಡಲ್ಲಿ ಬೈಕ್ ತೊಗೊಂಡಿರೋದು.
ದಯವಿಟ್ಟು ನಮ್ ಕಾಲಿಗೆ ಬೀಳ್ತೀನಿ ನಾನು ಬೀಳ್ತೀನಿ.
ಇಲ್ಲ ಸರ್, ಸುಳ್ಳು ಹೇಳ್ತೀನಿ ನಾನು, ನಿಮ್ಮ ಕಾಲು ಬೀಳ್ತೀನಿ, ಸುಳ್ಳು ಹೇಳ್ತಾನೆ.
ನನ್ನ ಕುಟುಂಬ ಬೀದಿಗೆ ಬರ್ತಾ ಇತ್ತು ನೋಡಿ. ಬ್ಯಾಗ್ ಅಷ್ಟಿಲ್ದೆ ಬಂದು ಬ್ಯಾಗ್ ಮಾಡಕ್ಕಾಯ್ತಾ ಸರ್ ಅವನು? ಸಲಗೆ ಇಲ್ದೆ ಅವ್ನು ಬ್ಯಾಗ್ ಬಿಡ್ತಾನ ಅವನು. ನನಗೆ ಹೊಡಿತೀರಾ? ಹೊಡಿರಿ.
ನೋ
ಅವ ಮಾಡಿದ ಕೆಲ್ಸಕ್ಕೆ ನನಗೆ
ಹೋಗ ಅಯ್ಯೋ, ಸುಮ್ಮನೆ ತಲೆ ತಿನ್ಬೇಡಲ್ಲ
ಮಳ್ಳು ಬಿಡಲ್ಲ ಅಂತೀಯಲ್ಲ ಅಣ್ಣ.
ಬಾತ್ರೂಮ್ ಕಟ್ಲಿಕ್ಕೆ ಮರಳು ಕದ್ದಿದ್ ಯಾರು ನೋಡಿ ಸರ್.
ಇವರು ಇಲ್ಲಿ ನೋಡ್, ದುಡ್ಡೆಲ್ಲ ಜೋಬಲ್ಲಿ ಒಳ ಜೋಬಲ್ಲಿ ಇಟ್ಕೊಂಡವ್ರೆ
ಸರ್ ನೀವು ಅಲ್ಲ ಬಾತ್ರೂಮ್ ಕಟ್ಲಿಕ್ಕೆ ಇಟ್ಟು ಮರಳ ಕದ್ದಿರೋ ನಿಮ್ಗೆ ಏನ್ ಅನ್ಸಲ್ಲೇನ್ರಿ?
ಸಾರ್, ಸುಳ್ಳು ಹೇಳ್ತಾವ್ರು. ಹೇ ನಿನ್ನ
ನನಗೆ ಯಾಕ್ರಿ ಬೈತೀರಾ ಸರ? ಅವಂಗ ಏನೋ ಮಾಡಕತ್ತಿಲ್ಲ, ಅವನೇನೋ ಮಾಡಕತ್ತಿಲ್ಲ, ನನ್ನ ಹತ್ರ ಕೇಳ್ತೀರಾ ನೀವು?
ಅವನ್ ಯಾವ ಪುಟ್ಕೊಂಡು ಅಂತ ಹೇಳಿ ನನಗೆ ಏ ಹೋಗ ಅಯ್ಯೋ, ಸುಮ್ಮನೆ ತಲೆ ತಿನ್ಬೇಡ.
ಯಾರ ಕದ್ದದ್ದು
ಅವರೇ.
ಎಲ್ಲರ ಹತ್ರನೂ ಕೇಳೋದೇನ್ರಿ ನೀವು?
ಏನ್ ಸರ್? ಸರ್ ಅವ್ರ ಇವ್ರ ಹತ್ರ ಫಸ್ಟ್ ಕೇಳಿದ್ದು
ಹ್ಞೂ ಸರ್, ಅದೇ ಬಂದು ಅವನ ತಲೆ ತಿಂತಾವ್ರೆ, ಮರಳು ಮರಳು ಅಂತ ಅವನು
ಮರಳು
ಇವ್ರು ಸರ್ ನಿಮ್ಮ ಹತ್ರ ಕೇಳಿದಲ್ಲ ಸರ್ ಅವನು.
ತಲೆ ತಿಂತಾನೆ, ಇವನು ತಲೆ ತಿಂತಾನೆ.
ಹೌದು, ನನಗೆ ಹಿಡ್ಕೊಂಡಿದ್ರು, ಒಂದು ಬಾರಿಸ್ದೆ ಅವನಿಗೆ.
ಹಾ ನೋಡಿ ಇವತ್ತು ಇವ್ರ ತೋರಿಸ್ತಾರೆ, ಅವ್ರು ಬಾರಿಸ್ಬೇಕು
ಕಳ್ಳರು ಅವರೇ ಸರ್.
ನೋಡಿ, ಇವನ ಹತ್ರ ತಪ್ಸ್ಕೊಳಕ್ ಇವನು ಸುಳ್ಳು ಹೇಳ್ತಾನೆ, ಮಾನ ಮರ್ಯಾದೆ ತೆಗಿತಾ ಇದ್ದಾನೆ ಇವನು.
ನೋಡಿ ಸರ್.
ಕಳ್ಳ ಕಳ್ಳ ಕಳ್ಳ.
ಯಾ
ನೋಡಿ ಸರ್ ಪಬ್ಲಿಕ್
ಏಯ್ ಹೋಗಲ್ಲ, ಸುಮ್ಮನೆ ತಲೆ ತಿನ್ಬೇಡಲ್ಲ. ಅಲ್ಲೂ ಬಂದು ಸುಮ್ಮನೆ ತಲೆ ತಿಂತಾರೆ ಸರ್ ಅವಾಗಿಂದ.
ನಾನಲ್ಲ
ಹೋಗ ಇಲ್ಲ ಬಾ ಇಲ್ಲಿ, ನಿನ್ ಮುಟ್ಟಲ್ಲ ಬಾ ಇಲ್ಲ ನಾನು,
ಇಲ್ಲಿ ಬಾಯ್ಲೆ, ಇಲ್ಲಿ
ಇಲ್ಲ ಹೇಳು.
ಬಾ ಇಲ್ಲಿ.
ಹೇಳ. ಹಾ
ನಿನಗೆ ನಿನ್ನ ಹತ್ರ ಬಂದು ನಾನು ಮರಳು ಎತ್ಕೊಂಡು ಹೋಗಿದ್ದೀನಾ?
ಹಾ,
ನೈಟ್ ಬಂದು ಟ್ಯಾಕ್ಟ್ರಿ ತಗೊಂಬಂದು
ನೈಟು ಎಷ್ಟು ಗಂಟೆಗೆ?
ಪಾಸ್
10 ಗಂಟೆ ಮೇಲೆ
10 ಗಂಟೆ ಮೇಲೆ.
ಮಾಡ್ಬಿಟ್ಟು ಹೋಗ್ರಿ.
ಹಾಂ ಹಾಂ ಬಾತ್ರೂಮ್ ಕಟ್ಟ ಮಾಡೋಣ
ಎಲ್ಲಿಗೆ? ಆರ್ ಆರ್ ನಗರಕ್ಕೆ. ಎಲ್ಲಿ ಎಲ್ಲಿ ಹೇಳು ಅಪಾರ್ಟ್ಮೆಂಟ್ ಇರೋದು, ಎಲ್ಲಿ ಹೇಳು, ಎಲ್ಲಿ ಹೇಳು ತೋರಿಸು, ಹೇಳು ಅಡ್ರೆಸ್ ಹೇಳು, ಅಡ್ರೆಸ್ ಹೇಳು.
ಮುಂದ್ಗಡೆ ಸೂರ್ಯ. ಹಾಂ 6 cross 6 main 49.
ಹಾಂ ಹಾಂ, ನಿಮ್ಮ ಅಪ್ಪ ಸುಳ್ಳು ಮನೆ ಐತಲ್ಲ, 6 6 6.
ಇಲ್ಲಿ ಬಾಯ್ಲೆ, ಕರೆಕ್ಟಾಗಿ ನೋಡು ಇವ್ರು ಹೌದಾ?
ಇಲ್ಲ ಸರ್, ನೋಡಿಲ್ಲ ಸರ್ ನಾನು.
ಅಲ್ಲ ಅಲ್ಲ, ಇವ್ ಏನು?
ಅದೇ ಪಿಂಚು, ಅದೇ ಸ್ಟೈಲು,
ಹಾ ಹಾ,
ಇಲ್ಲ ಸರ್, ನೋಡಿಲ್ಲ ಸರ್, ಸುಮ್ಮನೆ ತಲೆ ತಿಂತಾನೆ ಸರ್, ವೇಸ್ಟು.
ಅದೇ ಅಲ್ಲು.
ಇಲ್ಲ
ಕ್ಯಾಮ್ರಾ ಐತೆ.
ಲೇ ಅಪಾರ್ಟ್ಮೆಂಟ್ ಕಟ್ಟಿದ್ದೀವಿ ರೆಡಿ, ಇದು ನಮ್ಮದೇ ಅಪಾರ್ಟ್ಮೆಂಟು.
ಹಾಂ ಸರ್.
ಗೊತ್ತಾ ಇಲ್ಲಿ ಅಂತ?
ಹಾಂ, ಇಲ್ಲಿ ಡೌನ್ ಅಲ್ಲ ಅಲ್ಲಿ.
ಇಲ್ಲಿ ಕಾಣಿಸ್ತಾ ತೋರಿಸ್ತೀನಿ ಬರ್ರಿ. ಇಲ್ಲಿ ಅಲ್ಲಿ ಕಂಬ ಐತಲ್ಲ, ಆರನೇ ಕಂಬದ ಕೆಳಗಡೆ ಐತೆ, ದೊಡ್ಡದಾಗಿ ಹಾಕಿದ್ದೀವಿ.
ಹ್ಞೂ ಹ್ಞೂ
ಹಾಂ, ವಿನಯ್ಸ್ ಅಪಾರ್ಟ್ಮೆಂಟ್ ಅಂತ. ಈಗ ಅಲ್ಲಿ ಸಮಸ್ಯೆ ಏನಾಗೈತೆ, ಅಲ್ಲಿ ಎಲ್ಲ ಮುಗೀತು, ಬಾತ್ರೂಮ್ ಕಟ್ಸೋಕ್ಕೆ ಅಂತ ಒಂದೇ ಸೆಕ್ಯೂರಿಟಿಗೆ ಬಾತ್ರೂಮ್ ಕಟ್ಸೋಕ್ಕೆ ಅಂತ ತಂದಿದ್ವಿ ಎನ್ನ ಮರಳನ್ನ.
ಹ್ಞೂ
ಎಷ್ಟೊಂದು 10 ಬಂಡಿನ 20 ಬಂಡಿನ ತಂದು ಹಾಕಿದೆ, ಕಟ್ಸ್ಬೇಕು ಒಂದು ಬಾತ್ರೂಮ್ ಕಂಪ್ಲೀಟ್ ಆಗೈತೆ ಅಂತ. ದಿನ ದಿನ 2 ಬಂಡ್ಲಿ ಕಮ್ಮಿ ಆಯ್ತೈತೆ.
ಯಾವ ಅಂತ ಕಚಡ.
ಸೆಕ್ಯೂರಿಟಿ ಇಟ್ಟಿದ್ದೀನಿ, ಸೆಕ್ಯೂರಿಟಿ ಹೋಗ್ಬಿಡ್ತಾನೆ, ಎರಡು ಬಿಟ್ಟೆ ತೆಗೆದು.
ಹ್ಞೂ ಹಾಂ
ಯಾರು ಕಳಿತಾರದು ಹಂಗೆ ಹಿಂಗೆ ಅಂತ, ಅಣ್ಣ ನೋಡಿದ್ದೀನಿ ತೋರಿಸ್ತೀನಿ ಅಂತಂದ. ಯಜಮಾನ್ರ ಮುಂದೆ ಅನ್ಬಿಟ್ಟ.
ಹಾಂ
ಕರ್ಕೊಂಬಂದು ಮಧ್ಯಾಹ್ನ ಕರ್ಕೊಂಬಂದು ಊಟ ಮಾಡಿಸ್ಬಿಟ್ಟು ಅಲ್ಲಿ ನೋಡಿದ್ರೆ ಬೀಡ ಅಂಗಡಿಯವ್ರು ತೋರಿಸ್ತಾ, ಆಮೇಲೆ ಅಲ್ಲಿ ನೋಡಿದ್ರೆ ಒಬ್ಬ ಯಾರೋ ಲಾರಿ ಕ್ಲೀನ್ ಮಾಡ್ತಾ ಅವ್ನು ತೋರಿಸ್ತಾ, ಒಂದೊಂದು ಬಿಟ್ಟರು ಸರಿಯಾಗಿ ಅವರಲ್ಲ ಅಂತ ಕರ್ಕೊಂಬಂದ್ಬಿಟ್ಟ.
ಹಾಂ
ಇವಾಗ ಇಲ್ಲಿ ನಿಂತಿರೋ ನಿಮ್ಮನ್ನು ತೋರಿಸ್ತಾನೆ, ಇವರೇ ಕದ್ದಿದ್ದು ಅಂತ. ನೋಡಿ ಬಂದ, ಯಾರಪ್ಪ ಕದ ಕೇಳ, ಕರೆಕ್ಟಾಗಿ ಹೇಳು ನನಗೆ.
ಅಣ್ಣ ಸತ್ಯವಾಗ್ಲೂ ಹೇಳ್ತೀನಿ ಅಣ್ಣ, ನಾನು ಇವರೇ ಅಣ್ಣ.
ನನಗೆ ಎಲ್ಲಿ ನಿಂತ್ಕೊಂಡು ಹೇಳ್ತಿದ್ಯಾ? ಯಾರ ಹತ್ರ ಕೈ ತೋರಿಸ್ತಿದ್ಯಾ ನೀನು? ಯಾರ ಬಾತ್ರೂಮ್ ಕಟ್ಸ ಮಾಡ್ಕೊಂಡಿದ್ದು? ನೋಡಿ ಹೆಂಗ್ ತೋರಿಸ್ತಾನೆ
ರಾತ್ರಿ ಟ್ಯಾಕ್ಟ್ರಿ ತಗೊಂಡ್ಬಂದಲ್ಲ, ಟ್ಯಾಕ್ಟ್ರಿ ತಗೊಂಡ್ಬಂದಲ್ಲ, ಹಾ ಮಳ್ಳಲ್ಲಿ ತುಂಬ್ಕೊಂಡು ಹೋದೆ.
ಹಾಂ ಟ್ಯಾಕ್ಟ್ರಿ ಯಾಕೆ ಹೋಗ್ತಿ ಬಾರೋ ಬಾ ನಾನು ಹೊಡೆಯಲ್ಲ ಬಾರಪ್ಪ.
ಹೊಡಿತೀಯ ಬಂದ್ರೆ? ನೆನ್ನೆ ಬಂದಲ್ಲ ನೈಟು
ಕೇಳಿ ಕೇಳಿ ಕೇಳಿ.
ನೈಟ್ ಎಲ್ಲಿ ಬಂದೆ?
ಇದತ್ರ ಅಪಾರ್ಟ್ಮೆಂಟ್ ಹತ್ರ ಮುಂದ್ಗಡೆ ಇದೆಯಲ್ಲ, ಮುಂದ್ಗಡೆ ಮುಂದೆ ಅದು ಇದತ್ರ
ಯಾವ ಅಪಾರ್ಟ್ಮೆಂಟು? ಎಲ್ಲಿ ಮೇಲ್ಗಡೆ? ನೀವು ಈ ಕಡೆ.
ಡೌನ್ ಅಲ್ಲಿ ಅದೇ ಮೇಲೆ ತೋರಿಸ್ತಾರದವನು.
ನಿಂತ್ಕೊಂಡಿದ್ಯಲ್ಲ ನೀನು.
ಬಾತ್ರೂಮ್ ಕಟ್ಸ ಮರಳು ಕದ್ದಿದ್ ಯಾರು?
ಮಾಡೋದೆಲ್ಲ ಮಾಡ್ಬಿಟ್ಟು ನಾಟಕ.
ಏಯ್
ಅಲ್ಲೋಡಲ್ಲಿ ಅಲ್ಲೋಡ ಕಣ್ಣು ಹೊಡಿತಾರಲ್ಲಿ.
ಕಣ್ಣೋಡ್ದ?
ಅಲ್ಲಿ ಕ್ಯಾಮ್ರಾ ಉಂಟು.